ಸತ್ಯವನ್ನು ಬಿಚ್ಚಿಟ್ಟು ಯಾವುದೇ ಮುಚ್ಚುಮರೆ ಇಲ್ಲದೆ ಮಾತನಾಡುವ ವ್ಯಕ್ತಿಗಳಿಂದ ಎಷ್ಟೇ ವೇದಿಕೆಗಳನ್ನು ನೀವು ದೂರ ಬಿಟ್ಟರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಕಾರಣ, ಇಲ್ಲಿ ಏನೇ ತಪ್ಪಾದ್ರೂ ಕೂಡ ನಿರ್ಭಯವಾಗಿ ಮಾತನಾಡ್ಲಿಕ್ಕೆಂದೇ ಫೇಸ್ಬುಕ್, ಯೂಟ್ಯೂಬ್ ಸೇರಿದಂತೆ ಇನ್ನಿತರ ಹಲವಾರು ಸೋಷಿಯಲ್ ಮೀಡಿಯಾಗಳಿವೆ. ಧರ್ಮ ಧರ್ಮಗಳ ಮಧ್ಯೆ ವಿಷ ಬೀಜವನ್ನು ಬಿತ್ತಿ ಲಾಭ ಪಡೆಯುವ ಕೆಲವು ಸ್ವಾರ್ಥ ಹಿತಾಸಕ್ತಿ ರಾಜಕಾರಣಿಗಳ ನಿಜವಾದ ಮುಖವಾಡ ಜನರಿಗೆ ತಿಳಿಯುತ್ತಾ ಬಂದಿದೆ. ಈ ಸುಂದರವಾದಂತಹ ಭಾರತ ದೇಶವನ್ನು ಒಡೆಯಲು ಪ್ರಯತ್ನಿಸುತ್ತಿರುವಂತಹ ಕೆಲವು ಕ್ರೂರಿಗಳ ವಿರುದ್ಧ ನಾವೆಲ್ಲರೂ ಒಂದಾಗಿ, ಒಂದೇ ತಾಯಿಯ ಮಕ್ಕಳಂತೆ, ಒಂದೇ ತೋಟದ ಹೂವಿನಂತೆ ಪರಸ್ಪರ ಕೈ ಜೋಡಿಸುತ್ತಾ ಅಂಥವರ ವಿರುದ್ಧವಾಗಿ ಹೋರಾಡಬೇಕಾದಂತಹ ಅವಶ್ಯಕತೆ ಬಂದೇ ಬಿಟ್ಟಿದೆ. ಇಲ್ಲಿ ಇನ್ನು ಯಾರದ್ದು ಯಾವ ರೀತಿಯ ಆಟ ಕೂಡ ನಡೆಯೋಲ್ಲ. ಕಾರಣ, ಏನೇ ತಪ್ಪಾದ್ರೂ ಕೂಡ ಪ್ರಶ್ನಿಸುವಂತಹ ವಿದ್ಯಾವಂತ ಕೌಶಲ್ಯ ಇರುವಂತಹ ವ್ಯಕ್ತಿಗಳು, ಪ್ರಜೆಗಳು ಇಲ್ಲಿ ಸೃಷ್ಟಿಯಾಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಕಳೆದ ಕೆಲವು ದಿವಸಗಳಿಂದ ವೈರಲ್ ಆಗುತ್ತಿರುವಂತಹ, ಕರ್ನಾಟಕ ಎಂದು ಮಾತ್ರವಲ್ಲ, ಭಾರತ ಎಂದು ಮಾತ್ರವಲ್ಲ, ಇಡೀ ಜಗತ್ತಿನಾದ್ಯಂತ ಸುದ್ದಿ ಆಗ್ತಾ ಇರುವಂತಹ sameer md ಎಂಬಂತಹ ಯುವಕ ಒಂದು ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಒಂದು ಚಾನೆಲ್ ಅನ್ನು ಆರಂಭಿಸಿ ಸಮಾಜಕ್ಕೆ ಬೇಕಾದಂತಹ ಒಳ್ಳೆಯ ಸಂದೇಶಗಳನ್ನು, ಒಳ್ಳೆಯ ವಿಡಿಯೋಸ್ಗಳನ್ನು ಹಾಕುತ್ತಾ ಜನ ಮೆಚ್ಚಿದಂತಹ ಒಬ್ಬ ವ್ಯಕ್ತಿ ಅದೇ sameer md. ಇಲ್ಲಿ ನಡೆಯುವಂತಹ ಅಕ್ರಮಗಳ ಬಗ್ಗೆ, ಅನ್ಯಾಯಗಳ ಬಗ್ಗೆ ವಿರುದ್ಧವಾಗಿ ಮಾತನಾಡುವ ನಿಟ್ಟಿನಲ್ಲಿ ವಿಷಯಗಳನ್ನು ಸಂಗ್ರಹಿಸಿ ಎಲ್ಲ ರೀತಿಯಾದಂತಹ ಪರಿಶ್ರಮಗಳನ್ನು ಮಾಡುತ್ತಾ ಒಂದು ಒಳ್ಳೆಯ ಕಂಟೆಂಟ್ ಅನ್ನು ಕ್ರಿಯೇಟ್ ಮಾಡಿದ್ದಾರೆ. ನಿಜಕ್ಕೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದಾಗಿ. ಇನ್ನೂ ಹಲವಾರು ನಿಗೂಢ ಸತ್ಯ ಘಟನೆಗಳು ಮಣ್ಣಾಗಿ ಹೋಗಿರಬಹುದು. ನಾವೆಲ್ಲರೂ ಮನಸ್ಸು ಮಾಡಿದ್ರೆ ನಿಜವಾಗಿ ಅಂತಹ ರಹಸ್ಯಗಳನ್ನು ಹೊರಗೆ ತರಲಿಕ್ಕೆ ಸಾಧ್ಯವಿದೆ. ಇಲ್ಲಿ ಇಂತಹ ಒಳ್ಳೆಯ ವಿಡಿಯೋಸ್ಗಳನ್ನು ಮಾಡುತ್ತಾ ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಮುಂದೆ ಬರಬೇಕಾಗಿದೆ. ಭಗವಂತನು ಅನುಗ್ರಹಿಸಲಿ ಎಂದು ಹೇಳುತ್ತಾ.